ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಪ್ರಕರಣ. ನಕ್ಸಲ್ ನಾಯಕ ವಿಕ್ರಮ್ ಗೌಡನನ್ನ ಎನ್ಕೌಂಟರ್ ಮಾಡಲಾಗಿತ್ತು. ಇನ್ನು ಶರಣಾಗತಿಗೆ 6 ಮಂದಿ ನಕ್ಸಲರು ಇದೀಗ ಮುಂದಾಗಿದ್ದಾರೆ. ವಿಕ್ರಮ್ ಗೌಡ ಎನ್ಕೌಂಟರ್ ನಂತರ ನಕ್ಸಲರು ಪರಾರಿಯಾಗಿದ್ರು. ಮುಂಡಗಾರು ಲತಾ, ಸುಂದರಿ, ವನಜಾಕ್ಷಿ, ದಕ್ಷಿಣ ಭಾರತದ ಮೋಸ್ಟ್ ವಾಂಟೆಡ್ ನಕ್ಸಲ್ ಜೀಶಾ, ಆಂಧ್ರದ ಕೆ ವಸಂತ, ಮಾರೆಪ್ಪ ಅರೋಲಿ ಶರಣಾಗತಿಯಾಗುವ ಸಾಧ್ಯತೆ ಇದೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರ ಜೊತೆ ಚರ್ಚಿಸಿರುವಂತಹ ಸಂಘಟನೆ, ಶಾಂತಿಗಾಗಿ ನಾಗರಿಕ ವೇದಿಕೆ ಸಂಘಟನೆಯಿಂದ ಮಾತುಕತೆ. ಆದರೆ ಈ ನಕ್ಸಲರು ಶರಣಾಗೋಕ್ಕೂ ಮುನ್ನ ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಶರಣಾಗತಿಯಾಗುವ ಸಾಧ್ಯತೆ ಇದೆ. 3 ದಿನಗಳಲ್ಲಿ 6 ಮಂದಿ ನಕ್ಸಲರು ಕೂಡ ಶರಣಾಗುವ ಸಾಧ್ಯತೆ ಇಲ್ಲಿ ಕಂಡು ಬರ್ತಾ ಇದೆ. ಶಾಂತಿಯುತವಾಗಿ ಮಾತುಕತೆಯನ್ನು ನಡೆಸಿ ಸಂಧಾನ ಮಾಡಿಕೊಂಡು ಒಂದಷ್ಟು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳೋ ನಿಟ್ಟಿನಲ್ಲೂ ಕೂಡ ಪ್ಲಾನ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ರಾಜ್ಯ ಸರ್ಕಾರಕ್ಕೆ 7 ಬೇಡಿಕೆಯನ್ನ ಮುಂದಿಟ್ಟಿರುವಂತಹ ನಕ್ಸಲರು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿತ್. ಅಶ್ವಿತ್, 7 ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಏನೇನ್ ಬೇಡಿಕೆಗಳು ಇವ್ರದ್ದು, ಯಾವಾಗ ಶರಣಾಗಬಹುದು ಅಂತ?
ಖಂಡಿತವಾಗ್ಲೂ ಮಧುಶ್ರೀ, ಏನು ಕಳೆದ 3 ತಿಂಗಳಿನಿಂದ ಕಾಫಿನಾಡು ಚಿಕ್ಕಮಗಳೂರು ಸೇರಿದಂತೆ Udupi ಭಾಗದಲ್ಲಿ ನಕ್ಸಲ್ ಚಟುವಟಿಕೆ ತೀವ್ರಗೊಂಡಿತ್ತು. ಅದೇ ರೀತಿ Udupi ಜಿಲ್ಲೆಯ ಹೆಬ್ರಿ ತಾಲೂಕಿನ ಅರಣ್ಯ ವ್ಯಾಪ್ತಿಯಲ್ಲಿ ಮೋಸ್ಟ್ ವಾಂಟೆಡ್ ನಕ್ಸಲ್ ವಿಕ್ರಮ್ ಗೌಡ ಕೂಡ ಎನ್ಕೌಂಟರ್ಗೆ ಬಲಿಯಾಗಿದ್ರು. ಈ ನಂತರ ಸರ್ಕಾರ ನಕ್ಸಲರಿಗೆ ಒಂದು ಅವಕಾಶವನ್ನ ಕೊಟ್ಟಿತ್ತು. ಜೊತೆಗೆ 2024ರ ಹೊಸ ಪ್ಯಾಕೇಜ್ ಅನ್ನ ಕೂಡ ಘೋಷಣೆ ಮಾಡಿತ್ತು. ಜೊತೆಗೆ ಶರಣಾಗತಿಯ ಕಮಿಟಿ ಏನಿದೆ ಆ ಕಮಿಟಿಗೂ ಕೂಡ ನಕ್ಸಲರನ್ನ ಶರಣಾಗತಿ ಮಾಡಿಸುವ ನಿಟ್ಟಿನಲ್ಲಿ ಒಂದು ಅವಕಾಶಗಳನ್ನ ಕೂಡ ರಾಜ್ಯ ಸರ್ಕಾರ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಕರ್ನಾಟಕದ 4 ನಕ್ಸಲರು ಅಂತೆ ಕೇರಳ ಮತ್ತು ಆಂಧ್ರದ 2 ನಕ್ಸಲರು ಈಗ ಆಲ್ರೆಡಿ ಕರ್ನಾಟಕದ ಶಾಂತಿಗಾಗಿ ನಾಗರಿಕ ವೇದಿಕೆಯ ಮುಂದೆ ಪತ್ರದ ಒಂದು ವ್ಯವಹಾರವನ್ನ ನಡೆಸಿರುವ, ನಾವು ನೀಡ್ತೇವೆ, ಆದ್ರೆ ನಮ್ಮ 7 ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು ಅಂತ ಹೇಳಿ ಆ ಪತ್ರದಲ್ಲಿ ಈಗ ಉಲ್ಲೇಖವನ್ನ ಮಾಡಿರುವಂತದ್ದು. ನಿನ್ನೆ ಶಾಂತಿಗಾಗಿ ನಾಗರಿಕ ವೇದಿಕೆಯ ಸದಸ್ಯರು ಮತ್ತೆ ಅಧ್ಯಕ್ಷರ ತಂಡ ಏನಿದೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಭೇಟಿಯನ್ನ ಮಾಡಿದೆ, ಸಭೆಯನ್ನು ಕೂಡ ನಡೆಸಿರುವಂತದ್ದು. ನಕ್ಸಲರ ಪ್ರಮುಖ 7 ಬೇಡಿಕೆ ಏನಿದೆ ಆ ಬೇಡಿಕೆಗಳನ್ನ ಸಿದ್ದರಾಮಯ್ಯನವರ ಮುಂದೆ ಒಂದು ಇಟ್ಟಿರುವಂತದ್ದು. ಈ ಒಂದು ನಕ್ಸಲ್ ಶರಣಾಗತಿಯ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಹಿರಿಯ ಪೊಲೀಸರ ಅಧಿಕಾರಿಗಳೊಂದಿಗೆ ಸಿಎಂ ಸಿದ್ದರಾಮಯ್ಯನವರು ಒಂದು.
ಓಕೆ, ಧನ್ಯವಾದ ಅಶ್ವಿತ್. ವಿಕ್ರಮ್ ಎನ್ಕೌಂಟರ್ ನಂತರ ಪರಾರಿಯಾಗಿದ್ದಂತಹ ನಕ್ಸಲರು ಇದೀಗ ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದಿಡುವ ಮೂಲಕ ನಾವು ಶರಣಾಗ್ತೀವಿ ಅಂತ ಹೇಳಿ ಶಾಂತಿ ಮಾತುಕತೆಗೆ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಕಾದ್ ನೋಡೋಣ ಸರ್ಕಾರ ಇದಕ್ಕೆ ಹೇಗೆ ಸ್ಪಂದಿಸುತ್ತೆ ಅಂತ.